Chaitra
Chaitra.
Chaitra ಅವರು.
ಒಬ್ಬರನ್ನ ಟಾರ್ಗೆಟ್ ಮಾಡಿ ಈಸಿಲಿ ಪ್ಲಾನ್ ಮಾಡ್ತಾರೆ.
ಮೂರು ದಿನಾನು ಈ ಮನೇಲಿ ನಡೆದಿದ್ದಿದೆ. ಟಾರ್ಗೆಟ್ ಮಾಡಿ ಆಟದಿಂದ ಹೊರ ಆಡಕ್ಕೆ ಕೊಡ್ತಿರ್ಲಿಲ್ಲ, ಬರ್ತಿದ್ದೆ ಅಲ್ಲಿಗೆ ಅಡ್ಗಲ್ ಹಾಕಿದ್ರಲ್ಲ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟಿಕೆಟ್ ಟು ಫಿನಾಲೆ ಇದೀಗ ಮತ್ತೊಂದು ಪ್ರೋಮೋ ರಿಲೀಸ್ ಆಗಿರುವಂಥದ್ದು. ಈ ಪ್ರೋಮೋ ನೋಡಿದ್ರೆ ಪಕ್ಕಾ ಚೈತ್ರಾ ಕುಂದಾಪುರ್ಗೆ ಬಿಗ್ ಬಾಸ್ ಮನೆಯಿಂದ ಟಿಕೆಟ್ ಕೊಡೋದು ಗ್ಯಾರಂಟಿ ಅನಿಸ್ತಿದೆ. ಗಂಟು ಮೂಟೆ ಕಟ್ಕೊಂಡು ರೆಡಿ ಆಗಬೇಕಾಗಿದೆ ಅನ್ಸುತ್ತೆ ಚೈತ್ರ. ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೇವೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕಡೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈಗ ಟಿಕೆಟ್ ಟು ಫಿನಾಲೆ ಎಪಿಸೋಡ್ ನೋಡೋಣ ಬನ್ನಿ.
ಒಬ್ಬ ಸದಸ್ಯರನ್ನು ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡಬೇಕು.
ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ವೀಕ್ಗೆ ನೇರವಾಗಿ ಎಂಟ್ರಿ ಪಡೆದುಕೊಳ್ಳೋದಕ್ಕೆ ಟಿಕೆಟ್ ಅನ್ನ ನೀಡೋದಕ್ಕಾಗಿಯೇ ಈ ವಾರ ಟಾಸ್ಕ್ಗಳನ್ನ ಭರ್ಜರಿಯಾಗಿ ನಡೆಸಲಾಗ್ತಿದೆ. ಇದೇ ರೀತಿ ಬಿಗ್ ಬಾಸ್ ಕೂಡ ಅನೌನ್ಸ್ ಮಾಡಿದ್ರು. ಒಂದು ಟಾಸ್ಕ್ ಆರಂಭಕ್ಕೂ ಮುನ್ನ ಈ ಟಾಸ್ಕ್ನಲ್ಲಿ ಯಾರು ವಿನ್ ಆಗ್ತಾರೋ ಅವರಲ್ಲಿ ಒಬ್ಬರು ಟಿಕೆಟ್ ಟು ಫಿನಾಲೆ ರೇಸ್ನಲ್ಲಿ ಇರ್ತಾರೆ ಅಂತ, ಅಂತೆಯೇ ಒಬ್ಬರು ಈ ಓಟದಿಂದ ಹೊರಗಡೆ ಇರ್ತಾರೆ ಅಂತ ಕೂಡ ಹೇಳಿದ್ರು. ಇದೀಗ ಟಾಸ್ಕ್ನ ರಿಸಲ್ಟ್ ಕೂಡ ಹೊರಗಡೆ ಬಿದ್ದಿದೆ. ಈ ಒಂದು ರಿಸಲ್ಟ್ ನಲ್ಲಿ ಇಬ್ಬರು ಸ್ಪರ್ಧಿಗಳು ಸೆಲೆಕ್ಟ್ ಆಗಿದ್ದಾರೆ. ಒಬ್ಬರು ಟಿಕೆಟ್ ಟು ಫಿನಾಲೆಗೆ ಸೆಲೆಕ್ಟ್ ಆಗಿದ್ರೆ ಮತ್ತೊಬ್ಬರು ಸ್ಪರ್ಧಿ ಈ ಒಂದು ಓಟದಿಂದ, ಈ ಒಂದು ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಡೆ ಇದ್ದಾರೆ.
ಚೈತ್ರ
ಚೈತ್ರ.
ಚೈತ್ರ ಅವರು.
ವಾದ ವಾದ ವಾದ.
ಹಾಗಾದ್ರೆ ಯಾರು ಆ ಸ್ಪರ್ಧಿ ಅನ್ನೋದನ್ನ ನೋಡೋದಾದ್ರೆ ಚೈತ್ರಾ ಕುಂದಾಪುರ್ ಅವರು ಟಿಕೆಟ್ ಟು ಫಿನಾಲೆಯಿಂದ ಹೊರಗಡೆ ಉಳಿದುಕೊಂಡಿದ್ದಾರೆ. ಇವರು ಫಿನಾಲೆ ವೀಕ್ ಇಂದ ಆಲ್ಮೋಸ್ಟ್ ಹೊರಗಡೆ ಹೋಗಿದ್ದಾರೆ ಅಂತಾನೆ ಅರ್ಥ. ಎಲಿಮಿನೇಷನ್ ಫೇಸ್ ಮಾಡಿನೇ ಫಿನಾಲೆ ವೀಕ್ಗೆ ಎಂಟ್ರಿ ಪಡೆದುಕೊಳ್ಳಬೇಕಾಗಿರುವಂಥದ್ದು ಅನಿವಾರ್ಯ ಆಗಿದೆ. ಇನ್ನುಳಿದಂತೆ ಮತ್ತೊಬ್ಬರು ಸ್ಪರ್ಧಿ ತ್ರಿವಿಕ್ರಮ್ ಅವರು ಟಿಕೆಟ್ ಟು ಫಿನಾಲೆಗೆ ಆಯ್ಕೆ ಆಗಿದ್ದಾರೆ. ಸೊ ಇದೇ ಕಾರಣಕ್ಕೆ ಚೈತ್ರಾ ಕುಂದಾಪುರ್ ಅವರು ಬಾಲ್ ಟಾಸ್ಕ್ ಇಂದ ಹೊರಗಡೆ ಇರಬೇಕಾಗಿತ್ತು. ಆಲ್ರೆಡಿ ಟಿಕೆಟ್ ಟು ಫಿನಾಲೆ ವೀಕ್ಗೆ ಸೆಲೆಕ್ಟ್ ಆಗಿದ್ದ ತ್ರಿವಿಕ್ರಮ್ ಕೂಡ ಟಾಸ್ಕ್ ಆಡುವ ಅವಶ್ಯಕತೆ ಇಲ್ಲದೆ ಕುಳಿತುಕೊಂಡಿದ್ರು.
ಒಬ್ಬರನ್ನ ಟಾರ್ಗೆಟ್ ಮಾಡಿ ಈಸಿಲಿ ಪ್ಲಾನ್ ಮಾಡ್ತಾರೆ.
ಇನ್ನು ರಜತ್ ಈ ವಾರ ಕ್ಯಾಪ್ಟನ್ ಆಗಿರೋದ್ರಿಂದ, ಜೊತೆಗೆ ಮನೆಯ ಉಸ್ತುವಾರಿ ವಹಿಸಿಕೊಂಡಿರೋದ್ರಿಂದ ಇವರು ಕೂಡ ಟಿಕೆಟ್ ಟು ಫಿನಾಲೆ ವೀಕ್ಗೆ ನೇರವಾಗಿ ಆಯ್ಕೆ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ರೀತಿ ತ್ರಿವಿಕ್ರಮ್ ಮತ್ತು ರಜತ್ ಇಬ್ಬರು ಸೆಲೆಕ್ಟ್ ಆಗಿರುವ ಕಾರಣಕ್ಕೆ ಕೈಗೆ ನೀಲಿ ಪಟ್ಟಿಯನ್ನ ಧರಿಸಿಕೊಂಡಿರುವಂತಿದೆ. ಇನ್ನುಳಿದ ಸ್ಪರ್ಧಿಗಳು ಟಿಕೆಟ್ ಟು ಫಿನಾಲೆಗೋಸ್ಕರ ಟಾಸ್ಕ್ಗಳನ್ನು ಗೆದ್ದು ಅರ್ಹತೆ ಪಡೆದುಕೊಳ್ಳಬೇಕಾಗಿದೆ. ಇದೀಗ ರಿಲೀಸ್ ಆಗಿರುವ ಹೊಸ ಪ್ರೋಮೋ ನೋಡಿದ್ರೆ ಬಿಗ್ ಬಾಸ್ ಸೂಚಿಸಿರುವಂತೆ ಒಂಬತ್ತು ಜನರ ಸದಸ್ಯರ ಪೈಕಿ ನಿಮ್ಮೊಳಗೆ ಚರ್ಚಿಸಿ ಟಿಕೆಟ್ ಟು ಫಿನಾಲೆ ಓಟದಿಂದ ಒಬ್ಬರನ್ನು ಹೊರಗಡೆ ಇಡಬೇಕು ಎಂದು ಸೂಚಿಸ್ತಾರೆ. ಆಗ ಮನೆ ಮಂದಿ ಯಾರ ಹೆಸರನ್ನು ತೆಗೆದುಕೊಳ್ತಾರೆ ಅಂತ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲರೂ ಚೈತ್ರಾ ಕುಂದಾಪುರ್ ಅವರ ಹೆಸರನ್ನೇ ತೆಗೆದುಕೊಂಡಿದ್ದಾರೆ.
ಆಡಕ್ಕೆ ಕೊಡ್ತಿರ್ಲಿಲ್ಲ, ಇದೇ ತರ ಟಾರ್ಗೆಟ್ ಮಾಡಿ ಆಟದಿಂದ ಹೊರಗಿಡೋರು.
ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡುವ ಹೆಸರು ಮೊದಲು ಹೇಳಿದ್ದೆ ಮಂಜಣ್ಣ ಅವರು. ಚೈತ್ರಾ ಅವರನ್ನ ಹೊರಗಿಡಬೇಕು ಎಂದು ಹೇಳ್ತಾರೆ. ಅದಕ್ಕೆ ರೀಸನ್ ಕೂಡ ಕೊಡ್ತಾರೆ ಮಂಜಣ್ಣ. ಧನರಾಜ್ ಅವರು, ಗೌತಮಿ ಅವರು ಕೂಡ ಚೈತ್ರಾ ಕುಂದಾಪುರ ಅವರ ಹೆಸರನ್ನ ತೆಗೆದುಕೊಂಡಿರೋದು ಪ್ರೋಮೋದಲ್ಲಿ ಕಾಣ್ತಿದೆ. ಇದಕ್ಕೆ ಕಣ್ಣೀರಾಕುವ ಚೈತ್ರಾ ಅವರು ನನ್ನೊಬ್ಬಳನ್ನೇ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ, ನೂರು ದಿನಾನೂ ಇದೇ ನಡೆದಿರೋದು ಈ ಮನೆಯಲ್ಲಿ ಅಂತೇಳಿ ಪಾಪ ಕಣ್ಣೀರಾಕ್ತಾರೆ. ಇದಕ್ಕೆ ಗೌತಮಿ ಎಲ್ಲರೂ ಅವರ ಹೆಸರನ್ನೇ ತೆಗೆದುಕೊಳ್ತಿದ್ದಾರೆ ಅಂದ್ರೆ ಚೈತ್ರ ಅವರಿಂದ ರಿಪೀಟೆಡ್ ತಪ್ಪಾಗ್ತಿದೆ ಅಂತ ಹೇಳಿ ಅದಕ್ಕೆ ಸಬೂಬ್ ಕೊಡೋದಕ್ಕೆ ಸೊ ಟ್ರೈ ಮಾಡ್ತಾರೆ.
ಎಲ್ಲರೂ ಒಂದು ಹೆಸರು ತಗೋತಿದ್ದಾರೆ ಅನ್ನೋದಾದ್ರೆ ಅವ್ರ ಕಡೆಯಿಂದ ರಿಪಿಟೇಟಿವ್ ತಪ್ಪಾಗ್ತಿದೆ.
ಒಟ್ಟಾರೆ ಫೈನಲಿ ಇಲ್ಲಿ ರಜತ್, ಮನೆಯ ಕ್ಯಾಪ್ಟನ್ ಉಸ್ತುವಾರಿ ಆಗಿರುವಂಥ ರಜತ್ ಅವರು ಸೊ ಏನು ಚೈತ್ರಾ ಕುಂದಾಪುರ ಅವರ ಆ ಒಂದು ಫೋಟೋಗೆ ಕ್ಯಾನ್ಸಲ್ ಅಂತೇಳಿ ಆ, ಒಂದು ಸೀಲನ್ನು ಹೊತ್ತುತ್ತಾರೆ. ಸೊ ಆ ಮೂಲಕ ಟಿಕೆಟ್ ಟು ಫಿನಾಲೆ ಓಟದಿಂದ ಚೈತ್ರಾ ಕುಂದಾಪುರ ಅವರು ಆಲ್ಮೋಸ್ಟ್ ಔಟ್ ಆಗಿದ್ದಾರೆ, ಹೊರಗಡೆ ಇದ್ದಾರೆ ಅಂತಲೇ ಅರ್ಥ. ಸ್ನೇಹಿತರೆ, ನಿಮ್ಮ ಪ್ರಕಾರ ಟಿಕೆಟ್ ಟು ಫಿನಾಲೆ ಓಟದಿಂದ ಯಾರೆಲ್ಲ ಇನ್ನೂ ಆ, ಹೊರಗಡೆ ಹೋಗ್ತಾರೆ, ಹೋಗಬೇಕು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಆಡಕ್ಕೆ ಈಗಿನ್ನ ಬರ್ತಿದ್ದೆ ಅಲ್ಲಿಗೆ ಅಡ್ಡಗಾಲ್ ಹಾಕೋದು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.